ಆಸ್ಪತ್ರೆಗೆ ಹೋದಾಗ ಗೊತ್ತಾಗತ್ತೆ ಅವ್ರಿಗೆ ಒಂದು ರೇರ್ ಟೈಪ್ ಆಫ್ ಕ್ಯಾನ್ಸರ್ ಇದೆ ಅಂತ, ಮೆಲನೋಮಾ ಅಂತ ಇದೆ. ಪ್ರ ವಿಶ್ವದಲ್ಲೇ ಮೊದಲನೇ ವ್ಯಕ್ತಿ ಅವ್ರು ಎಂಟು ಸಾವಿರ ಪಕ್ಷಿಗಳಿಗಿಂತ ಮೀರಿ ನೋಡಿದವರು ಅಂದರೆ Phoebe Snetsinger. ಅಲ್ಲಿ ಅವರ ಮೇಲೆ ಹಲ್ಲೆ ನಡೆಯುತ್ತೆ, ಮಾರಣಾಂತಿಕ ಹಲ್ಲೆ ನಡೆಯುತ್ತೆ. ಮತ್ತು ಅದು ಹೇಗೆ ಹೇಳಲಿ, ಅವ್ರಿಗೆ ರೇಪ್ ಆಗಿರುತ್ತೆ.
ಓ
ಹ್ಞೂ ಆದರೂ ಅವರು ಪಕ್ಷಿ ನೋಡೋದು ಬಿಡೋದಿಲ್ಲ, ಅದನ್ನು ಮುಂದುವರ್ಸ್ಕೊಂಡೇ ಹೋಗ್ತಾರೆ. ನನ್ನ ಜೀವನಕ್ಕೂ ಒಂದು ಲಿಂಕ್ ಇದೆ. ನನಗೂ ಆರೋಗ್ಯ ಕೆಟ್ಟಿತ್ತಾಗ ಹೆಚ್ಚು ಕಮ್ಮಿ ಇದೇ ರೀತಿ ಇತ್ತು. ಅಂದರೆ ಅವರು ಅಂದ್ಕೊಂಡಿದ್ರು ರುಮೆಟಾಯ್ಡ್ ಆರ್ಥರೈಟಿಸ್ ಆಗಿದೆ ಅಂತ, ಅದಕ್ಕೆ ಔಷಧಿ ಕೊಟ್ಟಿದ್ದರು. ಅದರಿಂದ ಗುಣ ಆಗಲಿಲ್ಲ, ಇನ್ನೂ ಹೆಚ್ಚು ಉಲ್ಬಣ ಆಯ್ತು ಅದು.
ಸ್ಪ್ರೆಡ್ ಆಯಿತು. ಹ್ಞೂ ಹ್ಞೂ
ಕಡೆಗೆ ಈ ಪಕ್ಷಿಗಳ ಪ್ರಪಂಚ ಕೇಳಿದ ಮೇಲೆ ಈ ನೋವುಗಳು ಕಮ್ಮಿ ಆಯಿತು, ಈ ವಾಮಿಟಿಂಗ್ ಕಮ್ಮಿ ಆಯಿತು, ಜ್ವರ ಬರ್ ಬರಲೇ ಇಲ್ಲ ನನಗೆ ಜ್ವರ ಅನ್ನೋದು.
ಸರ್ ನಮಸ್ತೆ, Nade Nudi ಗೆ ಸ್ವಾಗತ ಸರ್.
ನಮಸ್ತೆ ಸರ್. ನಮಸ್ತೆ ಸರ್, ಎಲ್ಲರಿಗೂ ನಮಸ್ತೆ.
ನಿಮಗೂ ಕೂಡ Nade Nudi ಗೆ ಸ್ವಾಗತ. ಇವತ್ತು ನಮ್ಮ ಜೊತೆ Gururaj Morching ಸರ್ ಇದ್ದಾರೆ. ಈ ಮುಂಚೆ ಅನಂತಮೂರ್ತಿ ಸರ್ ಇಂಟರ್ವ್ಯೂ ಮಾಡಬೇಕಾದ್ರೆ ಅವ್ರು ಹೇಳಿದರು, ಭಾರತದಲ್ಲಿ ಎಷ್ಟು ಪಕ್ಷಿ ಇದೆ, ಆ ಭಾರತದಲ್ಲಿ ಎಷ್ಟು ಪಕ್ಷಿನ ನಾನು ಶೂಟ್ ಮಾಡಿದ್ದೀನಿ ಅಂತ ಹೇಳಿದರು. ಈಗ ಅದೇ ಪ್ರಶ್ನೆಯನ್ನು ಗುರುರಾಜ್ ಸರ್ ಕೂಡ ಕೇಳ್ತಾ ಇದ್ದೀನಿ. ಸರ್, ಭಾರತದಲ್ಲಿ ಎಷ್ಟು ಪಕ್ಷಿ ಪ್ರಭೇದಗಳಿದೆ,
ಸಾವಿರದ ಮುನ್ನೂರ ತೊಂಬತ್ತಾರು ಪಕ್ಷಿಗಳಿದೆ ಸರ್.
ಅದರಲ್ಲಿ ನೀವೆಷ್ಟು ಶೂಟ್ ಮಾಡಿದ್ದೀರಿ?
ನಾನು ಸಾವಿರದ ನೂರ ಇಪ್ಪತ್ತೊಂದು ಪಕ್ಷಿಗಳನ್ನ ಶೂಟ್ ಮಾಡಿದ್ದೀನಿ.
ಸಾವಿರದ ನೂರ ಇಪ್ಪತ್ತೊಂದು ಪಕ್ಷಿಗಳನ್ನು ಸರ್ ಶೂಟ್ ಮಾಡಿದ್ದಾರೆ. ಇದು ಯಾವಾಗಿಂದ ಶುರುವಾಗಿದೆ ಸರ್ ನಿಮ್ಮ ಈ Photography Journey?
ಎರಡು ಸಾವಿರದ ಹನ್ನೊಂದರಲ್ಲಿ ನನ್ನ ಸ್ನೇಹಿತ ಕಾಜಿರಂಗ ಕರ್ಕೊಂಡೋಗಿದ್ದ ಸರ್. ಟ್ರಿಪ್ ಗ್ರೂಪಲ್ಲಿ ಯಾರೋ ಡ್ರಾಪ್ಔಟ್ ಆಗಿದ್ದಾರೆ ಅಂತ ಅವನ ಕ್ಯಾಮ್ರಾ ಲೆನ್ಸ್ ನನಗೆ ಕೊಟ್ಟು ಕರ್ಕೊಂಡೋಗಿದ್ದ.
ಸೊ ಎರಡು ಸಾವಿರದ ಹನ್ನೊಂದರಲ್ಲಿ ಸರ್ ಫೋಟೋಗ್ರಫಿ ಶುರು ಮಾಡ್ತಾರೆ. ಫೋಟೋಗ್ರಫಿ ಶುರು ಮಾಡಿದ್ದು ಯಾರೋ ಒಬ್ಬರು ಮಿಸ್ ಆಗಿದ್ದಾರೆ ಅಂತ ಇವ್ರನ್ನ ಕರ್ಕೊಂಡು ಅವ್ರ ಸ್ನೇಹಿತರು ಹೋಗ್ತಾರೆ, ಅಲ್ಲಿಂದ ಶುರು ಆಗುತ್ತೆ. ಆದರೆ ಅದರ ಹಿಂದೆ ಒಂದು ಕತೆ ಇದೆ. ಆ ಕತೆ ಕೇಳೋದಕ್ಕಿಂತ ಮುಂಚೆ ಇನ್ನೊಂದು ಇಂಟ್ರೆಸ್ಟಿಂಗ್ ಕತೆ ಇದೆ. ಆ ಕತೆನೂ ಕೂಡ ಸರ್ರೇ ಹೇಳ್ತಾರೆ. ಸರ್, ನಿಮಗೆ ಫೀಬಿ ಪರಿಚಯ ಆಗಿದ್ದು ಯಾವಾಗ?
ನನಗೆ ಫೀಬಿ ಪರಿಚಯ ಆಗಿಲ್ಲ ಸರ್. ಅವರು ಒಂದು ಪುಸ್ತಕದ ಮೂಲಕ ನನಗೆ ಪರಿಚಯ ಆದರು.
ಎಸ್, ನಾನು ಅದನ್ನೇ ಕೇಳಕ್ಕೆ ಹೊರಟಿದ್ದು. ಯಾಕೆ ಅಂದರೆ ಆ ಪುಸ್ತಕದ ಮೂಲಕ ಪರಿಚಯ ಆಗಿರೋ ಫೀಬಿನೇ ನಿಮಗೆ ಇವತ್ತವರೆಗೂ ನಿಮ್ಮ ಜೊತೆ ಜರ್ನಿ ಮಾಡ್ತಾ ಇದ್ದಾರೆ.
ಹೌದು.
ಅದಕ್ಕೆ ನಾನು ನಿಮಗೆ ಫೀಬಿ ಪರಿಚಯ ಆಗಿದ್ದು ಯಾವಾಗ ಅಂತ ಕೇಳಿದ್ದು. ಸರ್, ಫೀಬಿ ಬಗ್ಗೆ ನಮ್ಮ ವೀಕ್ಷಕರಿಗೆ ಗೊತ್ತಿಲ್ಲ, ಅವ್ರ ಬಗ್ಗೆ ಒಂದು ಸ್ವಲ್ಪ ವಿವರಣೆ ಕೊಟ್ಟರೆ ಆಮೇಲೆ ನಿಮ್ಮ ಕತೆಗೆ ಬರೋದಕ್ಕೆ ಅನುಕೂಲ ಆಗುತ್ತೆ.
Phoebe Snetsinger ಅವರು ಪಕ್ಷಿ ವೀಕ್ಷಕೆ. ಅವರು ಬೈನಾಕ್ಯುಲರ್ ಹಿಡಿದು ಪಕ್ಷಿ ವೀಕ್ಷಣೆ ಮಾಡ್ತಾಯಿದ್ರು. ಅದಕ್ಕೆ ಮುಂಚೆ ಅವರು ಇದಾಗಿದ್ದ ಅವ್ರ ಮಕ್ಕಳ ನಾಲ್ಕು ಜನ ಮಕ್ಕಳಾದ್ಮೇಲೆ ಇದು ಶುರುವಾಯಿತು. ಅದಕ್ಕೆ ಮುಂಚೆ ಅವರು ತುಂಬ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದವರು. ಒಂದು ಟ್ರಾವೆಲಿಂಗ್ ಸೇಲ್ಸ್ಮನ್ನ ಅವ್ರು ಮದುವೆ ಆಗ್ತಾರೆ. ಮದುವೆ ಆಗಿ ಒಂದು ಸಣ್ಣ ಹಳ್ಳಿಗೆ ಅವ್ರ ಅವರು ಯಜಮಾನರು ಬೇರೆ ಬೇರೆ ಊರುಗಳಿಗೆ ಹೋಗಿ ವಸ್ತುಗಳನ್ನ ಮಾರಬೇಕಾಗಿರುತ್ತೆ. ಇವ್ರಿಗೆ ನಾಲ್ಕು ಜನ ಮಕ್ಕಳಿರ್ತಾರೆ ಫಿಬಿಗೆ. ಗಂಡ ಹೊರಗೆ ಹೋದ್ಮೇಲೆ ಇವ್ರಿಗೆ ಬೇಜಾರು. ಮನೆ ಹಿಂದೆ ಹೋಗಿ ಪಕ್ಷಿಗಳನ್ನ ನೋಡ್ತಾಯಿದ್ರು. ಒಂದು ದಿವಸ ಹೋಗಿ ಬೈನಾಕ್ಯುಲರ್ಸ್ ತೊಗೊಂಬಂದರು. ಬೈನಾಕ್ಯುಲರಲ್ಲಿ ಅವ್ರು ಮೊದಲ ನೋಡಿದ ಪಕ್ಷಿ ಬ್ಲ್ಯಾಕ್ ಬರ್ನಿಯನ್ ವಾ ವಾಬ್ಲರ್ ಅಂತ, ವಾಬ್ಲರ್ ಅದು ಅದು ಅವ್ರಿಗೆ ತುಂಬ ಸುಂದರವಾಗಿ ಕಾಣಿಸ್ತದು ಪಕ್ಷಿ.
ಹ್ಞೂ
ಅವ್ರಿಗೆ ಇದರಲ್ಲಿ ಒಂಥರ ಉತ್ಸಾಹ ಬಂತು, ದಿವಸ ನೋಡಬೇಕು ಅಂತ ಬೇರೆ ಬೇರೆ ಪಕ್ಷಿಗಳನ್ನ ನೋಡೋಕ್ಕೆ ಶುರು ಮಾಡೋದು. ಒಂದು ದಿವಸ ಅವರು ಶೂ ಸೂಪರ್ ಮಾರ್ಕೆಟ್ಗೆ ಹೋಗಿದ್ರು ಶಾಪಿಂಗ್ ಮಾಡೋಕ್ಕೆ. ಅಲ್ಲೊಂದು ನೋಟಿಸ್ ಹಾಕಿದರು, ಬರ್ಡ್ ವಾಕಿಂಗ್ ಗ್ರೂಪ್ ಅಂತ. ಅದು ಸಾಧಾರಣ ಅಮೆರಿಕಾದಲ್ಲಿ ಪಕ್ಷಿ ವೀಕ್ಷಣೆ ಜಾಸ್ತಿ ಇರುತ್ತೆ, ಆ್ಯಸ್ ಅ ಲೆಷರ್ ಆ್ಯಕ್ಟಿವಿಟಿ ಇದನ್ನು ಮಾಡ್ತಾರೆ. ಫಿಬಿಯವರು ಆ ಗುಂಪನ್ನ ಸೇರಿಕೊಂಡು ಅವ್ರ ಜೊತೆ ಬರ್ಡಿಂಗ್ ಅಂತ ಹೋಗ್ತಾರೆ. ಆ ಸಮಯದಲ್ಲಿ ಅವ್ರಿಗೆ ಅವರ ಆರೋಗ್ಯ ಸರಿ ಇರೋದಿಲ್ಲ, ಅವ್ರಿಗೆ ತುಂಬ ವಾಮಿಟ್ ಆಗ್ತಾ ಇರುತ್ತೆ, ಜ್ವರ ಇರುತ್ತೆ. ಈ ರೀತಿ ಆದಾಗ ಅವರು ಆಸ್ಪತ್ರೆಗೆ ಹೋದಾಗ ಗೊತ್ತಾಗತ್ತೆ ಅವ್ರಿಗೆ ಒಂದು ರೇರ್ ಟೈಪ್ ಆಫ್ ಕ್ಯಾನ್ಸರ್ ಇದೆ ಅಂತ, ಮೆಲನೋಮಾ ಅಂತ ಇದೆ. ಅದಕ್ಕೆ ಅವ್ರು ಟ್ರೀಟ್ಮೆಂಟ್ ಶುರು ಮಾಡ್ತಾರೆ. ಹಾಗೆ ಅವರು ಸುತ್ತಮುತ್ತ ಮನೆ ಸುತ್ತಮುತ್ತ ಇರೋ ಪಕ್ಷ ಪಕ್ಷಿಗಳನ್ನ ವೀಕ್ಷಣೆ ಮಾಡೋಕ್ಕೆ ಶುರು ಮಾಡ್ತಾರೆ. ಆರು ತಿಂಗಳ ನಂತರ ಅವರು ಗ್ರೂಪ್ ಬಂದು ಎಲಂಗ್ ಅಲಾಸ್ಕಾಗೆ ಹೋಗುತ್ತೆ, ಬರ್ಡ್ ವಾಚಿಂಗ್ ಗ್ರೂಪ್ ಅದು. ಅವರು ಅಲ್ಲಿ ಹೋಗಿ ಒಂದು ವಾರ ಬ ಪಕ್ಷಿಗಳನ್ನ ವೀಕ್ಷಣೆ ಮಾಡಿ ವಾಪಸ್ ಬಂದಮೇಲೆ ಡಾಕ್ಟ್ರ್ ಹತ್ರ ಹೋಗ್ತಾರೆ. ಹೀಗೆ ಎಲ್ಲ ಟೆಸ್ಟ್ಗಳು ಮತ್ತೆ ಮಾಡ್ತಾರೆ. ಅದು ನಡೀತಾನೆ ಇರ್ತಾರೆ, ಕಾಲಕ್ರಮೇಣ ಅದು ನಡೀತಾನೆ ಇರುತ್ತೆ ಟೆಸ್ಟ್ಗಳು. ಅವ್ರಿಗೆ ಗೊತ್ತಾದ್ಮೇಲೆ ಅವ್ರಿಗೆ ಟ್ರೀಟ್ಮೆಂಟ್ ಶುರು ಆಗಿರುತ್ತೆ. ಈ ವಾಪಸ್ ಬಂದಮೇಲೆ ನೋಡಿದ ಪರೀಕ್ಷೆಯಲ್ಲಿ ಅವ್ರಿಗೆ ಕ್ಯಾನ್ಸರ್ ಕಮ್ಮಿ ಆಗ್ತಾ ಇದೆ, ರಿಟ್ ವಾಪಸ್ ಹಿಂತಿರುಗ್ತಾ ಇದೆ ಅನ್ನೋದು ಗೊತ್ತಾಗತ್ತೆ. ಅದು ವ್ಯಾಲ್ಯೂಸು ಕೌಂಟ್ಸ್ ಎಲ್ಲ ಸ್ವಲ್ಪ ಇಂಪ್ರೂವ್ ಆಗಿರುತ್ತೆ, ಅವ್ರ ಬ್ಲಡ್ ಕೌಂಟ್ ಎಲ್ಲ. ಅವರು ಇದ್ರ ಬಗ್ಗೆ ಇಂಟ್ರೆಸ್ಟ್ ಹೊಂದಿ ಇದೇ ಥರ ಬರ್ಡಿಂಗ್ ಶುರು ಮಾಡ್ತಾರೆ. ಪ್ರಪಂಚದ ಸುತ್ತ ಅವ್ರು ಬರ್ಡಿಂಗ್ ಶುರು ಮಾಡ್ತಾರೆ. ಅವರು ಏನು ನೋಡ್ತಾರೋ ಅದನ್ನು ಚಿತ್ರಣ ಬರೀತಾರೆ ಅವ್ರ ಪಕ್ಷಿಗಳದ್ದು.
ಫೋಟೋಗ್ರಫಿ ಮಾಡಲ್ಲ ಅವರು.
ಅವ್ರು ಫೋಟೋಗ್ರಫಿ ಮಾಡೋದಿಲ್ಲ. ಆ ಫೋಟೋಗ್ರಫಿಗಿಂತ ಇದು ಪ್ಯೂರ್ ಫಾರ್ಮ್, ಅಂದರೆ ಶುದ್ಧವಾದ ಕಲೆ. ಬರ್ಡ್ ಪಕ್ಷಿಗಳನ್ನ ನೋಡೋದು ಶುದ್ಧವಾದ ಕಲೆ. ಅದ್ರದ್ದು ಬಿಹೇವಿಯರು, ಅದ್ರ ಒಡನಾಟ, ಅದು ಮಕ್ಕಳನ್ನ ಯಾವ ರೀತಿ ನೋಡ್ಕೊಳ್ಳುತ್ತೆ, ಇದನ್ನು ಇದೆಲ್ಲ ಒಂದು ವೀಕ್ಷಣೆ ಮಾಡೋದು ಅದೇ ಮೇಯ್ನ್ ಹಾಬಿ ಅವರಿಗೆ. ಇವರು ಚಿತ್ರಣ ಬರೀತಾ ಇದ್ದರಿಂದ ಎಲ್ಲ ಅವ್ರು ಏನೇನು ನೋಡಿದ್ರೋ ಎಲ್ಲನೂ ಚಿತ್ರೀಕರಿಸ್ತಾರೆ.
ಕಡೆಗೆ ಅವರು ಪ್ರಪಂಚದ ಸುತ್ತ ತಿರುಗಾಡಿ ಎಂಟು ಸಾವಿರಕ್ಕೆ ಮೇಲೂ ಪಕ್ಷಿಗಳನ್ನ ಅವರು ನೋಡಿರ್ತಾರೆ. ಪ್ರ ವಿಶ್ವದಲ್ಲೇ ಮೊದಲನೇ ವ್ಯಕ್ತಿ ಅವ್ರು ಎಂಟು ಸಾವಿರ ಪಕ್ಷಿಗಳಿಗಿಂತ ಮೀರಿ ನೋಡಿದವರು ಅಂದರೆ Phoebe Snetsinger.
ಸೊ ನೋಡಿದ್ದಷ್ಟೇ ಅಲ್ಲ, ಅಷ್ಟು ಪಕ್ಷಿಗಳು ಚಿತ್ರ ಬರೆದು ಡಾಕ್ಯುಮೆಂಟ್ ಮಾಡ್ತಾರೆ.
ಅವ್ರಿಗೆ ಯಾವುದು ಅಟ್ರಾಕ್ಟಿವ್ ಆಗಿರುತ್ತೋ ಅದನ್ನೆಲ್ಲ ಚಿತ್ರಣ ಬರೀತಾರೆ, ಅದ್ರ ಡೀಟೇಲ್ ಬರ್ಕೋತಾರೆ.
ಡಾಕ್ಯುಮೆಂಟ್ ಮಾಡ್ತಾ ಹೋಗ್ತಾರೆ. ಹಾಂ ಹಾಂ
ಆಮೇಲೆ ಬೈನಾಕ್ಯುಲರ್ಸಲ್ಲಿ ನೋಡೋವಾಗ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ ಕಾಣುತ್ತೆ. ಸೊ ವ್ಯತ್ಯಾಸಗಳು ಬೇರೆ ಪಕ್ಷಿ ಬೇರೆ ಪ್ರಭೇದಗಳಿಗೂ ಇರೋದು ಈಗ ಡಿ ಎನ್ ಎ ಟೆಸ್ಟ್ ಮಾಡಿ ಗೊತ್ತಾಗತ್ತೆ, ಡಿ ಎನ್ ಎ ಮೂಲಕ ಗೊತ್ತಾಗತ್ತೆ.
ಹ್ಞೂ
ಹಿಂದೆ ಒಂದು ಸಣ್ಣ ಚುಕ್ಕೆ ಎಲ್ಲೋ ಇತ್ತು ವಿ ರೆಕ್ಕೆನಲ್ಲಿ, ಪುಕ್ಕದಲ್ಲಿ, ಅದು ಪ್ರಭೇದಗಳನ್ನ ವಿಂಗಡಿಸೋಕ್ಕೆ ಅದು ಸಹಾಯ ಆಗತ್ತೆ. ಈ ರೀತಿ ಅವರು ಪ್ರಪಂಚದಲ್ಲೆಲ್ಲ ನೋಡ್ಕೊಂಡು ಬಂದು ಒಂದ್ಸಲಿ ಪಪುವಾ ನ್ಯೂ ಗಿನಿಗೆ ಹೋಗುವಾಗ ಅಲ್ಲಿ ಅವರ ಮೇಲೆ ಹಲ್ಲೆ ನಡೆಯುತ್ತೆ, ಮಾರಣಾಂತಿಕ ಹಲ್ಲೆ ನಡೆಯುತ್ತೆ. ಮತ್ತು ಅದು ಹೇಗೆ ಹೇಳಿ, ಅವ್ರಿಗೆ ರೇಪ್ ಆಗಿರುತ್ತೆ.
ಓ
ಹ್ಞೂ ಆದರೂ ಅವರು ಪಕ್ಷಿ ನೋಡೋದು ಬಿಡೋದಿಲ್ಲ, ಅದನ್ನು ಮುಂದುವರ್ಸ್ಕೊಂಡೇ ಹೋಗ್ತಾರೆ ವಾಪಸ್ ಬಂದ ಮೇಲೂ. ಫೀಬಿ ಅವರ ಆಸೆ ಏನಿರುತ್ತೆ ಅಂದರೆ, ಅದೇ ಹಿಂದಿನ ವರ್ಷ ಮಡಗಾಸ್ಕರಲ್ಲಿ ಮಡಗಾಸ್ಕರ್ ವಾಂಗ ಅಂತ ಹೊಸ ಪಕ್ಷಿ ಯಾರೋ ನೋಡಿರ್ತಾರೆ, ಅದನ್ನು ನೋಡಬೇಕು ಅಂತ ಆಸೆ ಆಗಿರುತ್ತೆ ಅವ್ರಿಗೆ. ಅವ್ರಿಗಿಷ್ಟು ದೊಡ್ಡ ಕಾಯಿಲೆ ಇದ್ದೂ ಸುಮಾರು ವರ್ಷ, ಒಂದು ಇಪ್ಪತ್ತು ವರ್ಷ ತನಕ ಬದುಕಿರ್ತಾರೆ, ಅದೆಲ್ಲ ಗುಣ ಆಗಿರುತ್ತೆ. ಅವರು ಈ ಭೂಮಿ ಮೇಲೆ ಕಾಡಲ್ಲಿ ನಡೆದಾರೋದ್ರಿಂದ ಈ ಗುಣ ಆಗಿರುತ್ತೆ ಅಂತ ನನ್ನ ಭಾವನೆ. ಕೆಲವು ಪುಸ್ತಕದಲ್ಲೂ ಅದೇ ರೀತಿ ಇದೆ. ಅವ್ರ ಮಗಳು ಒಂದ್ಸಲಿ ನನಗೆ ನಾನು ಸಂಧಿಸಿದ್ದೆ, ಆವಾಗ ಹೇಳ್ತಾರೆ, ಅದರದ್ದು ವಿಷಯ ಹೇಳ್ತೀನಿ. ಮಡಗಾಸ್ಕರ್ ವ್ಯಾಂಗೋನ್ ನೋಡಿಕೊಂಡು ವಾಪಸ್ ಬರೋವಾಗ ಅವರು ವ್ಯಾನ್ ಉರುಳೋಗುತ್ತೆ, ಒಂದು ನಾಲ್ಕೈದು ಸಲ ಉರುಳು ಬಿದ್ದು ಅಲ್ಲಿ ಮೃತ ಹೊಂದ್ತಾರೆ ಅವರು.
ಹ್ಞೂ ಹ್ಞೂ ಕ್ಯಾನ್ಸರಿಂದ ಮೃತ ಒಂದಲ್ಲ ಅವರು,
ಇಲ್ಲ, ಕ್ಯಾನ್ಸರಿಂದ ಮೃತ ಹೊಂದಾರೆ.
ಆಕ್ಸಿಡೆಂಟಿಂದ ಅವರು.
ಹೌದು, ಇದು ನನಗೂ ಸ್ವಲ್ಪ ನನ್ನ ಜೀವನಕ್ಕೂ ಒಂದು ಲಿಂಕ್ ಇದೆ. ನನಗೂ ಆರೋಗ್ಯ ಕೆಟ್ಟಿತ್ತಾಗ ಹೆಚ್ಚು ಕಮ್ಮಿ ಇದೇ ರೀತಿ ಇತ್ತು. ನಾನು ಬರ್ಡಿಂಗ್ ಇದರಿಂದ ಸೀರಿಯಸ್ ಆಗಿ ಮಾಡೋಕ್ಕೆ ಶುರು ಮಾಡಿದೆ. ಇವ್ರ ಬಗ್ಗೆ ಗೊತ್ತಾಗಿದ್ದು ನಾನು ಕಚ್ಚಿಗೆ ಹೋಗಿದ್ದೆ ಪಕ್ಷಿ ಫೋಟೋ ತೆಗಿಯೋಕ್ಕೆ. ಅಲ್ಲಿ ಗೆಸ್ಟ್ ಹೌಸಲ್ಲಿ ಜುಗಲ್ ತಿವಾರಿ ಅನ್ನೋರು ಒಂದು ಗೆಸ್ಟ್ ಹೌಸ್ ಮಾಡಿರ್ತಾರೆ. ಎಲ್ಲ ಪ್ರತಿಯೊಂದು ರೂಮಲ್ಲೂ ಎರಡೆರಡು ಪುಸ್ತಕ ಇಟ್ಟಿರ್ತಾರೆ.
ನನ್ನ ರೂಮಲ್ಲಿ ಅಕಸ್ಮಾತ್ ಅವರು ಫೀಬಿ ಬಗ್ಗೆ ಎರಡು ಬುಕ್ ಇತ್ತಿದ್ರು.
ಹ್ಞೂ ಹ್ಞೂ
ಒಂದು ಪುಸ್ತಕದ ಹೆಸರು ಬರ್ಡಿಂಗ್ ಆನ್ ಬಾರೋಡ್ ಟೈಮ್, ಅಂದರೆ ನಿಮ್ಗೆ ಗೊತ್ತಿದೆ ಅರ್ಥ, ಎರುವಿನ ಹೊತ್ತು ಸಮಯದಲ್ಲಿ ಅವ್ರಿಗೆ ಬರ್ಡಿಂಗ್ ಶುರು ಮಾಡಿದ್ದಾರೆ ಅಂತ. ನಾವೆಲ್ಲರೂ ಅಷ್ಟೇ, ನಮ್ಗೆ ಯಾರೂ ಪರ್ಮನೆಂಟ್ ಡೇಟ್ ಕೊಟ್ಟಿಲ್ಲ ಇದ್ದವ್ರಿಗೂ.
ಹೌದು.
ಅವ್ನು ಕೊಟ್ಟಿರೋ ಟೈಮಲ್ಲಿ ಎರಡನೇ ಪುಸ್ತಕ ಲೈಫ್ ಲಿಸ್ಟ್ ಅಂತ ಒಲಿವಿಯಾ ಅವ್ರು ಬರೆದಿರ್ತಾರೆ ಅದನ್ನು.
ಹ್ಞೂ ಹ್ಞೂ
ಒಲಿವಿಯಾ ಅವರು ಫೀಬಿ ಏನೇನು ನೋಟ್ಸ್ ಮಾಡ್ಕೊಂಡಿದ್ರು, ಡ್ರಾಯಿಂಗ್ಸ್ ಎಲ್ಲ ಮಾಡ್ಕೊಂಡಿದ್ರು, ಅದ್ರ ಅವ್ರು ಅದಕ್ಕೆ ಸಂಪಾದಿಸ್ಕೊಂಡು ಅವರು ಈ ಪುಸ್ತಕನ ಬರೀತಾರೆ, ಲೈಫ್ ಲಿಸ್ಟ್. ಲೈಫ್ ಲಿಸ್ಟ್ ಅಂದರೆ ಜೀವನದಲ್ಲಿ ನಾವು ಎಷ್ಟು ಲಿಸ್ಟ್ ಮಾಡಿದ್ದೀವಿ, ಎಷ್ಟು ಪಕ್ಷಿಗಳು ನೋಡಿದ್ದೀವಿ, ಲಿಸ್ಟ್ ಮಾಡಿದ್ದೀವಿ ಅನ್ನೋದು ಬರ್ಡಿಂಗಲ್ಲಿ ಒಂದು ಟರ್ಮ್ ಅದು.
ಹ್ಞೂ
ಬರ್ಡಿಂಗಲ್ಲಿ ಸುಮಾರು ಟರ್ಮ್ ಟರ್ಮ್ಸ್ ಇದೆ. ಇದು ಯಾವಾಗ ಯಾವಾಗ ಸಮಯಾನುಸಾರವಾಗಿ ಅದು ಇಂಟ್ರೆಸ್ಟಿಂಗ್ ಆಗೋ ಸಮಯದಲ್ಲಿ ನಾನು ಅದ್ರ ಬಗ್ಗೆ ಹೇಳ್ತೀನಿ.
Yes sir.
ಮತ್ತು ಈ ಆವಾಗ ನನ್ನ ಬರ್ಡಿಂಗ್ ಜರ್ನಿ ಶುರುವಾಯಿತು.
ಸೊ ಎರಡು ಸಾವಿರದ ನಾಲ್ಕರ ನಂತರ,
ಎರಡು ಎರಡು ಸಾವಿರದ ನಾಲ್ಕು ನಂತರ ನನಗೆ ತೊಂದರೆಗಳು ಶುರುವಾಯಿತು.
ಹಾಂ ಹಾಂ ಎರಡು ಸಾವಿರದ ಹನ್ನ ಹನ್ನೊಂದರಿಂದ ಮುಂದಕ್ಕೆ ನೀವು ಪಕ್ಷಿ ವೀಕ್ಷಣೆ ಶುರು ಮಾಡಿದ್ದು.
ಹೌದು, ಎರಡು ಸಾವಿರದ ಹನ್ನೊಂದರಲ್ಲಿ ನಾನು ಶುರು ಮಾಡಿದ್ದು.
ಹ್ಞೂ
ಎರಡು ಸಾವಿರದ ಹನ್ನೊಂದರಲ್ಲಿ ಕಚ್ಚಿಗೆ ಹೋದಾಗ ಈ ಪುಸ್ತಕ ಇತ್ತು ಅಲ್ಲಿ. ಎರಡು ದಿವಸ ನಾನು ರೂಮಿಂದ ಆಚೆ ಬರಲಿಲ್ಲ. ಈ ಪುಸ್ತಕ ಒಂದು ಪೇಜ್ ತಿರುಗಿಸಿದ ತಕ್ಷಣ ಪ್ರತಿಯೊಂದು ಅಕ್ಷರನೂ ಓದೋ ಮನಸ್ಸಾಯಿತು.
ಹ್ಞೂ
ಈ ಪುಸ್ತಕ ನೋಡಿದ್ಮೇಲೆ ಏನೋ ಒಂದು ಗುರಿ ಇದೆ ಜೀವನದಲ್ಲಿ, ಇದನ್ನು ಸಾಧಿಸೋ ಅಂತ ಒಂದು ಆಸೆ ಹುಟ್ಟಿತು ನನಗೆ. ಏನೋ ಒಂದು ಮಾಡಬೇಕು ಜೀವನದಲ್ಲಿ ಅನ್ನೋದು ಇತ್ತು ಯಾವಾಗಲೂ. ತುಂಬ ಜ ಟ್ರಾವೆಲ್ ಮಾಡ್ತಿದ್ದೆ ನಾನು, ಇಡೀ ನಾಲ್ಕು ಸದರ್ನ್ ಸ್ಟೇಟ್ಸಲ್ಲಿ ತುಂಬ ಡ್ರೈವ್ ಮಾಡಿದ್ದೇನೆ. ಬಟ್ ಇದೊಂದು ಒಳ್ಳೆ ಕಾರಣ ಸಿಕ್ತು ಜೀವಕ್ಕೆ.
ಅದಕ್ಕಿಂತ ಮುಂಚೆ ಏನು ಮಾಡ್ತಿದ್ರಿ ಸರ್ ನೀವು?
ಇದಕ್ಕಿಂತ ಮುಂಚೆ ನಂದೊಂದು ಪ್ರಿಂಟಿಂಗ್ ಪ್ರೆಸ್ ಇದೆ, ಅಲ್ಲಿ ಆ್ಯಕ್ಟಿವ್ ಆಗಿದ್ದೆ. ಮತ್ತು ಸುಮಾರು they they ಇದಕ್ಕೆ ಜಾಗಗಳಿಗೆ ಹೋಗಿ ಡ್ರೈವ್ ಮಾಡ್ಕೊಂಬರೋದೇ ನಂದು ಹಾಬಿಯಾಗಿತ್ತು.
ಹಾಬಿ.
ಇದಾದಮೇಲೆ ಟೂ ತೌಸಂಡ್ ಟ್ವೆಲ್ವ್ ಎರಡು ಸಾವಿರದ ಹನ್ನೆರಡರಲ್ಲಿ ಪ್ರತಿ ತಿಂಗಳು ಉತ್ತರಾಖಂಡ್ಗೆ ಹೋದೆ. ಯಾಕೆಂದರೆ ನಾನು ಓದಿದೆ ಎಲ್ಲಿ ಯಾವ್ಯಾವ ಪಕ್ಷಿಗಳು ಎಲ್ಲೆಲ್ಲಿ ಇರುತ್ತೆ ಅಂತ. ಅಲ್ಲಿ ಉತ್ತರಾಖಂಡಲ್ಲಿ ಕಾಣೋ ಪಕ್ಷಿಗಳೆಲ್ಲ ತುಂಬ ಸುಂದರವಾಗಿದ್ವು, ಅದ್ರ ಬಣ್ಣ ಬಣ್ಣದ ಪಕ್ಷಿಗಳಿದ್ವು. ಇದನ್ನು ಪ್ರತಿಯೊಂದು ಪಕ್ಷಿನೂ ಈ ಜಾಗದಲ್ಲಿ ನೋಡಬೇಕು ಅಂತ ಆಸೆ ಆಯಿತು.
ಹ್ಞೂ
ಪ್ರತಿ ತಿಂಗಳು ಅಲ್ಲಿ ಹೋಗಿ ತುಂಬ ಫೋಟೋಗ್ರಫಿ ಮಾಡಿದೆ ಅಲ್ಲಿ. ಅದು ತುಂಬ ಸಮಾಧಾನ ಕೊಡ್ತು. ನನಗಿದ್ದಿದ್ದ ನೋವು, ಈ ಬೆಟ್ಟ ಗುಡ್ಡ ಎಲ್ಲ ಹತ್ತ ಬೆಟ್ಟ ಹತ್ತಕ್ಕೆ ಆಗ್ತಾ ಇರಲಿಲ್ಲ, ನಡೆಯೋಕ್ಕೂ ಆಗ್ತಿರ್ಲಿಲ್ಲ. ಬಟ್ ಈ ಬೆಟ್ಟ ನೋಡಿದಾಗ ಸಲೀಸಾಗಿ ಹತ್ತಿ ಹತ್ಬಿಟ್ಟು ಫೋಟೋಗ್ರಫಿ ಮಾಡೋಕ್ಕೆ ಸುಲಭ ಆಗೋಯ್ತು ನನಗೆ.
ಹ್ಞೂ ಹ್ಞೂ
ಮೊದಲು ಒಂದೊಂದು ಸರಿ ನನಗೆ ಅರಿವು ಇರಲಿಲ್ಲ, ಇದು ಆದರೆ ಈ ನೋವು ಕಮ್ಮಿ ಆಗ್ತಾ ಇರೋದು ಕಾಲಕ್ರಮೇಣ. ನನಗೆ ದಿವಸ ವಾಮಿಟ್ ಆಗೋದು, ಜ್ವರ ಬಂದು ಹೋಗೋದು, ಮತ್ತು ಸುಮಾರು ಕಷ್ಟಗಳಿತ್ತು ಡೇ ಟು ಡೇ ದಿನಚರಿಯಲ್ಲಿ. ನಂತರ ಇದು ಒಳ್ಳೆಯ ದಾರಿ ತೋರಿಸ್ತು ನನಗೆ, ಪಕ್ಷಿ ವೀಕ್ಷಣೆ, ಪಕ್ಷಿ ಫೋಟೋಗ್ರಫಿ ಒಳ್ಳೆ ದಾರಿ ತೋರಿಸ್ತು. ಇದರಿಂದ ಏನಾದರೂ ಒಂದು ಒಳ್ಳೆ ಆ್ಯಕ್ಟಿವಿಟಿ ನಂಗೆ ಸಿಕ್ಕಿದೆ ಅನಿಸ್ತು. ನಾನು ಬರ್ಡಿಂಗ್ ಶುರು ಮಾಡಿದೆ.
ಎರಡು ಸಾವಿರದ ಹನ್ನೊಂದರಲ್ಲಿ ಫೋಟೋಗ್ರಫಿ ಶುರು ಮಾಡ್ತಾರೆ. ಸಾವಿರದ ನೂರ ಇಪ್ಪತ್ತೊಂದು ಪಕ್ಷಿಗಳು ಫೋಟೋ ತೆಗಿತಾರೆ. ಈ ಜರ್ನಿ ಏನು ಸಾಮಾನ್ಯ ಜರ್ನಿ ಅಲ್ಲ. ಯಾಕೆ ಅಂದರೆ ಯಾರೇ ಫೋಟೋಗ್ರಫರ್ Photography Journey ಶುರು ಮಾಡಿದ್ರೆ ಉತ್ಸಾಹ ಇರುತ್ತೆ, ಆರೋಗ್ಯ ಇರುತ್ತೆ, ಕ್ಯಾಮ್ರಾ ಹೊತ್ಕೊಂಡು ಹೋಗ್ತಾ ಇರ್ಬೋದು, ಗುಂಪಿರುತ್ತೆ, ಗೆಳೆಯರ ಗುಂಪಿರುತ್ತೆ. ಆ ಗುಂಪಿನ ಮೂಲಕ ಹೋಗ್ತಾ ಎಲ್ಲರ ಸಹಾಯ ತಗೊಂಡು ಫೋಟೋಗ್ರಫಿ ಮಾಡಬಹುದು. ಆದರೆ ಸರ್ಕೇಸಲ್ಲಿ ಬೇರೆ, ಅವರಿಗೆ ಕಷ್ಟ ಇತ್ತು, ನೋವಿತ್ತು. ಆ ನೋವಿನ ಮಧ್ಯೆ ಕೂಡ ಇಷ್ಟು ಪಕ್ಷಿಗಳು ಫೋಟೋ ತೆಗಿತಾರೆ. ಆ ನೋವೇನು ಅನ್ನೋದು ಕೇಳಿದ್ರೆ ನಾವು ಸಣ್ಣ ಪುಟ್ಟ ನೋವಿಗೆನೇ ಏನೋ ಆಯಿತು ಜೀವನದಲ್ಲಿ ಅಂತ ನಾವು ಸ್ವರ್ಗಿ ಕುತ್ಕೊಳ್ಳೋರಿಗೆ ಸರ್ ಒಂದು ದೊಡ್ಡ ಸ್ಫೂರ್ತಿ. ಆ ಕಾರಣಕ್ಕೋಸ್ಕರನೇ ಗುರುರಾಜ್ ಸರ್ನ ಇವತ್ತು ನಾವು ಮಾತಾಡ್ಸೋದಕ್ಕೆ ಬಂದಿದ್ದು. ಸರ್, ನಿಮಗೆ ಮೊದಲಿಗೆ ಗೊತ್ತಾಗಿದ್ದು ಯಾವಾಗ ನಿಮಗೆ ಆ ಥರದ್ದೊಂದು ಸಮಸ್ಯೆ ಇದೆ ಅಂತ?
ಎರಡು ಸಾವಿರದ ನಾಲ್ಕರಲ್ಲಿ ನನಗೆ ಗೊತ್ತಾಯಿತು, ದಿವಸ ಜ್ವರ ಬರೋದು, ವಾಮಿಟ್ ಆಗೋದು, ಮತ್ತು ಕಾಲೆಲ್ಲ ಸೋತೋಗೋದು, ತಲೆ ಸುತ್ತೋದು. ಎರಡು ಸಾವಿರದ ನಾಲ್ಕು ಎಂಡಲ್ಲಿ ನಾನು ಡಾಕ್ಟ್ರನ್ನ ಮೀಟ್ ಮಾಡಿದಾಗ ಟ್ರೀಟ್ಮೆಂಟ್ ಶುರು ಮಾಡಿದ್ರು. ಅದು ಒಂದು ವರ್ಷ ರಾಂಗ್ ಟ್ರೀಟ್ಮೆಂಟ್ ಆಯಿತು.
ಓಹೋ,
ಅಂದರೆ ಅವರು ಅಂದ್ಕೊಂಡಿದ್ರು ರುಮೆಟಾಯ್ಡ್ ಆರ್ಥರೈಟಿಸ್ ಆಗಿದೆ ಅಂತ, ಅದಕ್ಕೆ ಔಷಧಿ ಕೊಟ್ಟಿದ್ದರು. ಅದರಿಂದ ಗುಣ ಆಗಲಿಲ್ಲ, ಇನ್ನೂ ಹೆಚ್ಚು ಉಲ್ಬಣ ಆಯಿತು ಅದು.
ಸ್ಪ್ರೆಡ್ ಆಯಿತು. ಹ್ಞೂ ಹ್ಞೂ
ಮತ್ತು ರಾಮಯ್ಯ ಆಸ್ಪತ್ರೆಯಲ್ಲಿ ಡಾಕ್ಟರ್ ಅವರು ಇದ್ರ ಬಗ್ಗೆ ಅವ್ರಿಗೆ ಗೊತ್ತಾಯಿತು, ಕೆಲವು ಟೆಸ್ಟ್ ಮಾಡಿ ಇದು ಕಾಂಡ್ರೋಸಾರ್ಕೋಮಾ ಅಂತ ಹೇಳಿದ್ರು.
ದೇಹದ ಯಾವ ಅಂಗಕ್ಕೆ?
ಈ ಮೂಳೆಗೂ ಕಾರ್ಟಿಲೇಜ್ಗೂ ಮಧ್ಯ ಅದು ತಿನ್ನಕ್ಕೆ ಶುರುವಾಗುತ್ತೆ.
ಹ್ಞೂ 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 So it's a cancer.
It's a cancer.
ಹ್ಞೂ ಸೊ ಬೋನ್ ಕ್ಯಾನ್ಸರ್ ಅಂತ ಹೇಳ್ಬೋದಾ ಸರಳವಾಗಿ?
ಸಾರ್ಕೋಮಾ ಅಂದರೆ ಬೋನ್ ಕ್ಯಾನ್ಸರಲ್ಲೂ ಇದು ಟಿಶ್ಯೂ ಮತ್ತು ಟೆಂಡನ್ಗೆ ಜಾಸ್ತಿ ಎಫೆಕ್ಟ್ ಆಗುತ್ತೆ.
ಹ್ಞೂ
ಒಂದು ವರ್ಷ ಅವರು ಟ್ರೀಟ್ಮೆಂಟ್ ಮಾಡಿದ್ರು, ಅದರಿಂದ ಏನೂ ಉಪಯೋಗ ಆಗಲಿಲ್ಲ. ಕಡೆಗೆ ಅವ್ರು ಹೇಳಿದ್ರು, ಹೇಗಿದೆಯೋ ಆಗ ಜೀವನ ನಡೆಸ್ಕೊಂಡು ಹೋಗಿ ಅಂತ. ಆಗ ನಾನು ಹೇಗಿದ್ದರೂ ಒಂದು ಸ್ವಲ್ಪ ಅಂತ್ಯ ಚೆನ್ನಾಗಿರಲಿ ಅಂತ ಇದೇ ತೋಟಕ್ಕೆ ಬಂದು ಎರಡು ವರ್ಷ ಇಲ್ಲೇ ಕಾಲ ಕಳೆದೆ.
ಹ್ಞೂ ಹ್ಞೂ
ಅದಾದಮೇಲೆ ಇಲ್ಲಿ ಒಬ್ಬರು ವೈದ್ಯರು ಬಂದಿದ್ದರು, ಸಿದ್ಧ ವೈದ್ಯರು. ಅವರು ಸುಮಾರಷ್ಟು ಔಷಧಿಗಳು ಮಾಡಿಕೊಟ್ರು. ಅದರಿಂದ ಸ್ವಲ್ಪ ಗುಣ ಆಯಿತು. ಅಂದರೆ ನಡೆಯೋಕ್ಕೆ ತೊಂದರೆ ಆಗಲಿಲ್ಲ. ಕಾರು ನಡ್ಕೊಂಡೋಗಿ ಕಾರಲ್ಲಿ ಕೂತ್ಕೊಳ್ಳೋವರೆಗೂ ತೊಂದರೆ ಇರಲಿಲ್ಲ.
ಹ್ಮ್
ಒಂದ್ಸರಿ ಸ್ಟಿಯರಿಂಗ್ ವೀಲ್ ಹಿಡಿದ್ಮೇಲೆ ನನಗೆ ಎಲ್ಲಿ ಬೇಕಿದ್ರೂ ಹೋಗೋ ಅಂತ ಆಸೆ ಇರೋದು. ಸೊ ಎಲ್ಲ ಕಡೆ ಓಡಾಡ್ತಿದ್ದೆ ನಾನು. ಕಡೆಗೆ ಈ ಪಕ್ಷಿಗಳ ಪ್ರಪಂಚಕ್ಕೆ ಇಳಿದ್ಮೇಲೆ ಈ ನೋವುಗಳು ಕಮ್ಮಿ ಆಯಿತು, ಈ ವಾಮಿಟಿಂಗ್ ಕಮ್ಮಿ ಆಯಿತು, ಜ್ವರ ಬರ್ ಬರಲೇ ಇಲ್ಲ ನನಗೆ ಜ್ವರ ಅನ್ನೋದು.
ಹ್ಮ್
ಇನ್ ಇನಿಷಿಯಲಿ ಗಮನಿಸಿರಲಿಲ್ಲ. ಆಮೇಲೆ ಅನಿಸ್ತು ಇದನ್ನು ಇನ್ಕ್ರೀಸ್ ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕು, ಈ ಪಕ್ಷಿ ವೀಕ್ಷಣೆನೇ ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕು ಅಂತ. ಆಗ eight hundred M M camera ತೊಗೊಂಡೆ. ಫೈವ್ ಹಂಡ್ರೆಡ್ ಎಮ್ ಎಮ್ ಎತ್ಕೊಂಡು ಹೋಗೋದೇ ಕಷ್ಟ ಆಯಿತು, ಬಟ್ ಏಯ್ಟ್ ಹಂಡ್ರೆಡ್ ತೊಗೊಂಡೆ. ಒಂದು ಪಕ್ಷಿ ನೋಡಿ ಒಂದು ಫೋಟೋ ತೆಗೆದ್ರೆ ಆ ಏಯ್ಟ್ ಹಂಡ್ರೆಡ್ ಎಮ್ ಎಮ್ ಒಂದು ಏಳು ಕೆ ಜಿ ಇದ್ದರೆ ಅದು ತಕ್ಷಣ ನೂರು ಗ್ರಾಮ್ಗಿಂತ ಕಮ್ಮಿ ಆಗ್ಬಿಡೋದು. ಒಂದು ಪಕ್ಷಿ ಸಿಕ್ಕರೆ ಅದು ತುಂಬ ಹಗುರ ಆಗಿರೋದು.
<laughs>
ನಂದು ಬಾನ್ ಟ್ರೈಪಾಡು ಪ್ರತಿಯೊಂದು ಹಗುರ ಆಯಿತು. ಹೀಗೆ ಪಕ್ ತುಂಬ ಜಾಗಗಳಿಗೆ ಭಾರತದಲ್ಲಿ ಎರಡು ರಾಜ್ಯಗಳು ಬಿಟ್ಟರೆ ಮಿಕ್ಕಿದ ಜಿಲ್ಲೆಗಳಿಗೆಲ್ಲ ಓಡಾಡಿದ್ದೀನಿ. ಎಲ್ಲ ಕಡೆ ಪಕ್ಷಿಗಳನ್ನು ನೋಡಿದ್ದೀನಿ. ಎರಡು ಸರಿ ಸಮುದ್ರಯಾನ ಮಾಡಿದ್ದೀನಿ, ಅಂದರೆ ಪೆಲಾಜಿಕ್ ಟ್ರಿಪ್ ಅಂತಾರೆ.
ಹ್ಮ್
ಒಂದು ಪೋರ್ಬಂದರಿಂದ ಮಾಡಿದ್ದೆ, ಅಲ್ಲಿ ಅದ್ರಲ್ಲಿ ಮಾತ್ರ ಗುಂಪಲ್ಲಿ ಹೋಗ್ಬೇಕಾಗತ್ತೆ. ಇನ್ನೊಂದು ಗೋವಾದಲ್ಲಿ ಮಾಡಿದ್ದೆ. ಗೋವಾದಲ್ಲಿ ನೋ ಹೋದಾಗ, ಪಕ್ಷಿ ವೀಕ್ಷಣೆ ಹೋದಾಗ ನಮ್ಮ ಸುತ್ತ ಒಂಬತ್ತು ಬ್ರೈಡಲ್ ವೇಲ್ ಅಂತ ಇದೆ, ತಿಮಿಂಗ್ಲ.
ಹ್ಮ್ ಹ್ಮ್
ನಮ್ಮ ಪಕ್ ಬೋಟ್ ಸುತ್ತ ಸುತ್ತುವರಿತಾ ಇತ್ತದು. ಅದು ತುಂಬ ಅದಕ್ಕೆ ಕುತೂಹಲ ಜಾಸ್ತಿ, ಅದಕ್ಕೆ ಯಾರು ಏನು ಎತ್ತ ಅಂತ ನೋಡಿಕೊಂಡು ಆಮೇಲೆ ಅದ್ರ ಪಾಡಿ ಅದು ಹೊರಟಾಯ್ತು. ಈ ಥರ ಸುಮಾರು ಕುತೂಹಲಕಾರಿ ಘಟನೆಗಳು ನಡೆದಿವೆ ಪಕ್ಷಿ ನೋಡೋ ನಿಟ್ಟಿನಲ್ಲಿ ಹೋದಾಗ.
<laughs> ನಲವತ್ತೊಂಬತ್ತನೇ ವರ್ಷದಲ್ಲಿ ನಿಮಗೆ ಸಮಸ್ಯೆ ಕಾಣುತ್ತೆ.
ಹೌದು
ಈಗ ಸರ್ಗೆ ಎಪ್ಪತ್ತು ವರ್ಷ. ಡಾಕ್ಟ್ರ್ ಕೊಟ್ಟಿದ್ದು ಕಡಿಮೆ ಸಮಯ, ಡಿಕ್ಲೇರ್ ಮಾಡಿರಲಿಲ್ಲ, ಬಟ್ ಅವ್ರು ಹೇಳಿದರು ಇಷ್ಟೇ, ನಮ್ಮ ವೈದ್ಯಕೀಯ ಔಷಧಿಗಳಿಂದ ಅಥವಾ ಬೇರೆ ಏನೇ ಟ್ರೀಟ್ಮೆಂಟಿಂದ ನಮಗೆ ಗುಣಪಡಿಸೋಕ್ಕಾಗಲ್ಲ ಅಂತ ಕೈ ಚೆಲ್ಲಿದ್ರು. ಕೈ ಚೆಲ್ಲಿದ ಮೇಲೆ ಏನು ಮಾಡೋಕ್ಕಾಗತ್ತೆ? ಇರೋ ಅಷ್ಟು ದಿನ ಆ ರೋಗದ ಜೊತೆ ಹೊಂದ್ಕೊಂಡು ಬದುಕಿರಬೇಕು ಅನ್ನೋದು ಅಷ್ಟೇ ಅದರ ಅರ್ಥ. ಅಂದರೆ ಎಂಡ್ ಅನ್ನೋ ಥರದಲ್ಲಿ ನೇರವಾಗಿ ಹೇಳದೇ ಇದ್ದರೂ ಕೂಡ ಇಂಡೈರೆಕ್ಟಾಗಿ ಮುಗೀತಪ್ಪ, ನಮ್ಮ ಕೆಲಸ ಎಲ್ಲ ಮುಗೀತು, ಇನ್ನು ಇರೋ ಅಷ್ಟು ದಿನ ನಿನಗೆ ಖುಷಿಯಾದಾಗಿರುವಂಥ. ಬೇರೆ ಯಾರೇ ಆಗಿದ್ದರೆ ಬದುಕನ್ನು ಕೈ ಚೆಲ್ಲಿ ಬಿಡ್ತಾಯಿದ್ರು ಅನ್ಸುತ್ತೆ. ನಲವತ್ತೊಂಬತ್ತನೇ ವರ್ಷಕ್ಕೆ ಕಂಡಂಥ ಸಮಸ್ಯೆಯನ್ನು ಈಗ ಎಪ್ಪತ್ತು ವರ್ಷದಲ್ಲಿ ಬಹುಶಃ ಇಪ್ಪತ್ತು ವರ್ಷದ ಯುವಕರು ಕೂಡ ಹೋಗದೇ ಇರುವಂಥ ಜಾಗಗಳಿಗೆಲ್ಲ ಹೋಗಿ ಬಂದ್ಯಾರೆ. ಅವ್ರಿಗೆ ಹೇಳಿದ್ರಲ್ಲ, ಕ್ಯಾಮ್ರಾ ಹೊತ್ಕೊಂಡು ನನ್ಗೆ ಸರ್ ಒಂದು ಫೋ ಒಂದು ವಿಡಿಯೋ ತೋರಿಸಿದ್ರು, ಅವ್ರಿಗೊಂದು ಹೊಸ ಬರ್ಡ್ ಸಿಕ್ಕಿದ್ರೆ ಫೋಟೋ ತೆಗೆದು ಆಮೇಲೆ ಡ್ಯಾನ್ಸ್ ಮಾಡ್ತಾರೆ <laughs> ಅಲ್ವಾ ಸರ್?
ಹೌದು ಸರ್. ಆ ಫೋ ರೇರ್ ಅನ್ನೋಕ್ಕೆ ಏನು ಹೇಳ್ತೀರಾ ಸರ್? ಅದು ಸಿಗ್ಲಾ ಸಿಗ್ಲಾರ್ದಂಥ ಪಕ್ಷಿಗಳು, ಕೆಲವು ಪಕ್ಷಿಗಳು ತುಂಬ ಬಚ್ಚಿಟ್ಕೊಳ್ತವೆ, ಅದು ಹೊರಗಡೆ ಬರೋದೇ ಇಲ್ಲ. ಅದನ್ನು ನೋಡಿದಾಗ ಅದು ಆಗೋ ಆನಂದ, ಆ ಡ್ಯಾನ್ಸ್ ಅದೇ ಬಂದ್ಬಿಡುತ್ತೆ.
<laughs> ಇಪ್ಪತ್ತು ವರ್ಷದ ಯುವಕರು ನಾಚೋ ಹಂಗೆ ಡ್ಯಾನ್ಸ್ ಮಾಡ್ತಾರೆ. ಅಂದರೆ ಏನಕ್ಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ಏನೇ ಸಮಸ್ಯೆ ಬಂದರೂ ಕೂಡ ಕೈ ಚೆಲ್ಲಬಾರದು ಅನ್ನೋ ಕಾರಣಕ್ಕೆ.
ಖಂಡಿತ ಪ್ರಪಂಚದಲ್ಲಿ ತುಂಬ ವಿಸ್ಮಯ, ಇದು ಅತಿ ದೊಡ್ಡ ವಿಸ್ಮಯ ಈ ಪ್ರಪಂಚ ಅನ್ನೋದು. ಇದರಲ್ಲಿ ಇಲ್ಲದೇ ಇರೋವಂಥದ್ದು ಏನೂ ಇಲ್ಲ. ಇದನ್ನು ನೀವು ಯಾವುದೇ ಆಗಲಿ ಪ್ರತಿಯೊಂದು ಹಾಬಿನಲ್ಲೂ ಏನೋ ಒಂದು ದೊಡ್ಡದನ್ನು ಕಂಡುಕೊಳ್ಳೋಕ್ಕೆ ಅವಕಾಶ ಇದೆ.
ಹೌದು, ಅದು ಪಕ್ಷಿ ವೀಕ್ಷಣೆ ಇರ್ಬೋದು, ಸಂಗೀತ ಇರ್ಬೋದು, ಪ್ರವಾಸ ಇರ್ಬೋದು, ಏನಾದರೂ ಆಯಿತು, ನಮ್ಗೆ ಯಾವುದು ಖುಷಿ ಕೊಡುತ್ತೋ ಅದು, ಅದ್ರ ಮೂಲಕ ನಾವು ಮತ್ತೆ ಹೊಸ್ದಾಗಿ ಬದುಕನ್ನು ಕಂಡ್ಕೋಬೇಕು ಅನ್ನೋದಕ್ಕೆ ಉದಾಹರಣೆ ಸರ್. ಸರ್ ನಾ ಇದು ಒಂದು ಸ್ಟೆಪ್ ಆದರೆ ನಿಮ್ಮ ಈ ಫೋಟೋಗ್ರಫಿ ಜರ್ನಿದೇ ಒಂದು ದೊಡ್ಡ ಕತೆ ಇದೆ.
ಇದೆ ಸರ್.
<laughs> ಅದನ್ನ ಕೇಳ್ತಾ ಹೋದರೆ ಮುಗಿಯೋದೇ ಇಲ್ಲ. ನಿಜಕ್ಕೂ ಎಷ್ಟು ಅದ್ಭುತವಾದ ಕಥೆಗಳಿದೆ ಅಂತಂದರೆ ನಿಮ್ಗೆ ಆ ಕಥೆಗಳನ್ನು ಕೂಡ ಸರ್ಬಾಯಿಂದ ಕೇಳಿಸ್ತೀನಿ. ಇವತ್ತು ಏನಕ್ಕೆ ಈ ವಿಚಾರನ ಹೇಳಿದ್ದು ಅಂದರೆ, ಇಂಟ್ರಡಕ್ಟರಿ ಆಗಿ, ಅಂದರೆ ಒಂದು ಸಮಸ್ಯೆ ಇದ್ರೂ ಕೂಡ ಆ ಸಮಸ್ಯೆಯನ್ನು ಮೀರಬಹುದು ಅನ್ನೋ ಪರಿಚಯಕ್ಕೋಸ್ಕರ ಹೇಳಿದ್ದು. ಆ ಸಮಸ್ಯೆಯನ್ನು ಮೀರ್ತಾ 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 ಅವರು ಏನೇನೆಲ್ಲ ನೋಡ್ತಾ ಬಂದರು, ಏನೇನೆಲ್ಲ ಕಂಡುಕೊಂಡ್ರು ಅನ್ನೋದನ್ನು ಮತ್ತೆ ಸರ್ ಹೇಳ್ತಾರೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.